ನಮಸ್ಕಾರ ವೀಕ್ಷಕರೇ, ಶಿಡ್ಲಘಟ್ಟ ಸಮಯ ಸುದ್ದಿಗೆ ಸ್ವಾಗತ. ನಾನು ಅದ್ವಿಕಾ. ಈ ದಿನದ ಪ್ರಮುಖ
ಮಾತನಾಡಿ ಅಮಾನತುಪಡಿಸುವ ಕೇಂದ್ರ ಅಮಾನತುಪಡಿಸುವ ಕೇಂದ್ರ ಮಂತ್ರಿ ಅಮಿತ್ ಷಾರನ್ನು ಕಠಿಣ ಶಿಕ್ಷೆಗೆ ಗುರಿಪಡಿಸಿ ಸಚಿವ ಸ್ಥಾನದಿಂದ ವಜಾಗೊಳಿಸಲು ಒತ್ತಾಯಿಸಿ ನೀಡಿರುವ ಮನವಿಯನ್ನು ಕೂಡಲೇ ಮಾನ್ಯ ಸರ್ಕಾರಕ್ಕೆ ಸಲ್ಲಿಸಲಾಗುವುದು.
ದಲಿತ ವಿರೋಧಿ ಅಮಿತ್ ಶಾ ಅವರಿಗೆ, ಅಂಬೇಡ್ಕರ್ ವಿರೋಧಿ ಅಮಿತ್ ಶಾ ಅವರಿಗೆ, ಗುಂಡ ಅಮಿತ್ ಶಾ ಅವರಿಗೆ, ನಕಲಿ ಎನ್ಕೌಂಟರ್ನಲ್ಲಿ ಗಡಿಪಾರಾಗಿದ್ದ ಅಮಿತ್ ಶಾ ಅವರಿಗೆ ಜಿಂದಾಬಾದ್, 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 ಜಿಂದಾಬಾದ್.
ಅನಂತಕುಮಾರ್ ಹೆಗಡೆ ಅವರು ಇದೇ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ಆವಾಗಲೂ ಸಹ ಇದೇ ಒಂದು ಪ್ರಧಾನಮಂತ್ರಿ ಇರ್ತಕ್ಕಂಥ ನರೇಂದ್ರ ಮೋದಿಜಿ ಅವರು ಅವರ ಬಗ್ಗೆ ಏನು ಕ್ರಮ ತಗೊಳ್ಳಿಲ್ಲ. ಮತ್ತೆ ಅದೇ ಪ್ರಕಾರ ಅದೇ ಒಂದು ಅವರು ಪ್ರಧಾನಮಂತ್ರಿ ಆಗದ ಒಂದು ಒಂದೇ ವರ್ಷದಲ್ಲಿ ಅಲ್ಲಿ ಸಂವಿಧಾನವನ್ನು ಪ್ರತಿಯನ್ನು ಅಲ್ಲೇ ಸುಡ್ತಾರೆ. ಆವಾಗಲೂ ಸಹ ನೀವು ಸಂವಿಧಾನದ ಬಗ್ಗೆ ಚಕರತ್ತದಿಲ್ಲ. ನೀವು ಸಂವಿಧಾನವನ್ನ ಹೋಗ್ಬಿಟ್ಟು ಸಂವಿಧಾನ ಇದು ಮಾಡಿಕೊಂಡು ನಾನು ಸಂವಿಧಾನದಿಂದ ಇವತ್ತು ಪ್ರಧಾನಮಂತ್ರಿ ಆಗಿದ್ದನ್ನ ಹೇಳ್ತೀರಾ. ಮತ್ತೆ ನಿಮ್ಮವರು ಒಂದು ಸಚಿವ ಸಂಪುಟದಲ್ಲಿ ಇರ್ತಕ್ಕಂಥ ಮಂತ್ರಿಗಳೇನಾದ್ರು ಸಂವಿಧಾನದ ಬಗ್ಗೆ ಮಾತಾಡಿದ್ರೆ ಅದ್ರ ಬಗ್ಗೆ ಯಾವುದೇ ಒಂದು ನೀವು ಒಂದು ಹೇಳಿಕೆ ನೀಡೋದಿಲ್ಲ. ಹಾಗಾಗಿ ನೀವೊಬ್ಬ ಇವು ಇಬ್ರು ಇದ್ದಾರಲ್ಲ, ಇವರು ದೇಶದ ಒಂದು ಅಮಿತ್ ಶಾ ಆಗಿರ್ಬೋದು, ಇವರು ಮೋದಿಜಿ ಆಗಿರ್ಬೋದು, ಅವರಿಬ್ರು ದೇಶದ ಒಬ್ಬ ಎರಡು ತಿಂಗಳ ಕಳ್ಳತಿಗಳು. ಇವೆಲ್ಲ ರಾತ್ರಿ ಎಲ್ಲ ಹೋಗಿ ಮೇಯ್ಕೊಂಡ್ ಬರ್ತಾವಲ್ಲ, ವಾಮ ವಾಮ ಮಾರ್ಗದಿಂದ ಹೋಗಿ ಒಂದು U U U V M ಬಳಸ್ಕೊಂಡು ನೀವು ಪ್ರಧಾನಮಂತ್ರಿ ಆಗಿರೋದು. ನಿಮ್ಗೆ ಏನಾದ್ರು ನಾಚಿಕೆ ಇದ್ರ, ಮಾನ ಮರ್ಯಾದೆ ಇದ್ರೆ ಇ ವಿ ಎಂ ಕೈ ಬಿಟ್ಟು ಬ್ಯಾಲೆಟ್ ಪೇಪರ್ ತಂದೆ, ಬ್ಯಾಲೆಟ್ ಪೇಪರ್ ಮೇಲೆ ಚುನಾವಣೆ ನಡೆಸಿ, ಆವಾಗ ನಿಮ್ ಬಿಜೆಪಿ ಸರ್ಕಾರ ಏನಾದ್ರು ಕೇಂದ್ರ ಬಂದ್ರೆ, ಸರ್ಕಾರ ಬಂದ್ರೆ ಅವಾಗ ಇದು ಮಾಡಿ ನೀವು ಆ ಒಂದು ಅಂಬೇಡ್ಕರ್ ಅವರನ್ನ ಬಳಸ್ಕೊಂಡು, ಅಂಬೇಡ್ಕರ್ ಸಂವಿಧಾನ ಬಳಸ್ಕೊಂಡು ನೀವು ಇವತ್ತು ಇವತ್ತು ದಿನ ರಾಜ್ಯ ಆಳೋದಾಗಿರ್ ದೇಶ ಆಗಿರೋ ಆಳ್ತಾ ಇದಾರೆ. ಅದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತಂಟೆಗೆ ಬಂದ್ರೆ ಈ ದೇಶದ ಪ್ರತಿಯೊಬ್ಬ ಪ್ರಜೆಯೂ ಸಹ ಆಚೆಗೆ ಬರ್ತಾರೆ, ನಿಮ್ಮನ್ನು ಕ್ವಶನ್ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ನಿಮಗೆ ಒಂದು ನಿಜವಾಗಿರ್ತಕ್ಕಂಥ ಪಾಠನ ಕಲಿಸ್ತಾರೆ. ಈಗಾಗಲೇ ಮೊನ್ನೆ ಒಂದು ಚುನಾವಣೆಯಲ್ಲಿ ನಿಮ್ಗೆ ಚಿಮಾರ ಹಾಕಿದ್ದಾರೆ. ನೀವೇನ್ ಹೇಳ್ತಾ ಇದ್ರಿ, ಮೂವತ್ತು ನಾನ್ನೂರು ಸೀಟ್ ಬರ್ತದೆ, ನಾನ್ನೂರು ಸೀಟ್ ಬರ್ತದೆ ಬರ್ತಾ ಅಂತ ಹೇಳ್ತಾ ಇದ್ರು. ನಿಮಗೆ ಬಹುಮತ ಸ್ಪಷ್ಟ ಬಹುಮತ ಸಹ ಇದು ಬಂದಿಲ್ಲ. ಇದು ನಿಮಗೆ ಮಧ್ಯೆ ಎಚ್ಚರಿಕೆ. ಮುಂದಿನ ಚುನಾವಣೆಯಲ್ಲಿ ಆಚೆ ನಿಮ್ಗೆ ಮುಂದಿನ ಚುನಾವಣೆಯಲ್ಲಿ ನಿಮ್ಗೆ ಯಾವುದೇ ವಿಧವಾಗಿರ್ತಕ್ಕಂಥ ಬಹುಮತ ಅಲ್ಲ, ಎಲ್ಲಿ ಬೇಕಾದ್ರೂ ಸೋಲಿಸ್ತಾರೆ ನಿಮ್ಮನ್ನ. ಇದನ್ನ ಘಂಟಾಘೋಷವನ್ನು ಹೇಳ್ತಾ ಇದ್ವಿ. ಇದೇ ಒಂದು ಚಾಳಿಯನ್ನ ನೀವು ಮುಂದುವರಿಸಿದ್ರೆ ಇಡೀ ರಾಜ್ಯಾದ್ಯಂತ ಅಲ್ಲ ದೇಶಾದ್ಯಂತ ನಿಮ್ಮ ವಿರುದ್ಧ ಹೋರಾಟ ಮಾಡ್ತೀವಿ ನಾವು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅನುಯಾಯಿಗಳಿಂದ ನಾವು ಇಲ್ಲೇ ಬದುಕೇ ಇದೀವಿ. ಇಲ್ಲ, ಈ ಸೂರ್ಯ ಚಂದ್ರ ಎಷ್ಟು ಮುಖ್ಯನೋ, ಭೂಮಿ ಆಕಾಶ ಎಷ್ಟು ಮುಖ್ಯನೋ, ಈ ಭೂಮಿ ಇರೋವರೆಗೂ ಸಂವಿಧಾನವನ್ನು ಮುಟ್ಟಕ್ಕೆ ನಿಮ್ಗೆ ಆಗೋದಿಲ್ಲ ಅಂತ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಏನಾದ್ರೂ
ತಾವು ಕೂಡ ಸಂವಿಧಾನದ ಅಡಿಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರ್ತಕ್ಕಂಥವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ತಮ್ಗೇನಾದ್ರೂ ಗೌರವ ಇದ್ರೆ, ಸಂವಿಧಾನದ ಮೇಲೆ ಗೌರವ ಇದ್ರೆ, ತಾವು ಈ ಕೂಡಲೇ ಎಚ್ಚೆತ್ತುಕೊಂಡು ಏನು ನಿಮ್ಮ ಕೇಂದ್ರ ಕೇಂದ್ರ ವಲಯದ ಇಂಟೆಲಿಜೆನ್ಸ್ ಏನಿದೆ ಅವರಿಗೆ ಒಂದು ಬಹಳ ಕಠಿಣವಾದ ಕಠೋರವಾದ ಒಂದು ಎಚ್ಚರಿಕೆಯನ್ನ ರವಾನಿಸಬೇಕಾಗ್ತದೆ. ಕೂಡಲೇ ಅಮಿತ್ ಶಾರನ್ನ ಸಚಿವ ಸಂಪುಟದಿಂದ ಸಚಿವ ಸ್ಥಾನದಿಂದ ಕೆಳಗಿಳಿಸ್ಬೇಕು ಕೆಳಗಿಳಿಸ್ಬೇಕು. ಆಮೇಲೆ ದೇಶದ್ರೋಹದ ಸೆಕ್ಷನ್ ಅಡಿಯಲ್ಲಿ ಆತನ ಮೇಲೆ ಕೇಸ್ ಹಾಕಿ ಆತನ ಕೂಡಲೇ ಜೈಲಿಗೆ ಕಳಿಸ್ತಕ್ಕಂಥ ಕೆಲಸ ಮಾಡ್ಬೇಕು ಅಂತ ಈ ಸಂದರ್ಭದಲ್ಲಿ ನಾವು ನಮ್ಮೆಲ್ಲರ ಮೂಲಕ ಒತ್ತಾಯ ಮಾಡ್ತಾ ಇದ್ದೇವೆ. ಇಲ್ಲದ ಹೇಳಿಕೆಯನ್ನ ಈ ದೇಶದ ಏನು ವಿಶ್ವಗುರು ಅಂತ ಕರ್ಸ್ಕೊಂತಾರೆ ಅಲ್ವಾ ನಮ್ಮ ನರೇಂದ್ರ ಮೋದಿಜಿ, ಅಪ್ಪಪ್ಪ ಆತ್ನಿಗೆ ಏನು ಗೊತ್ತಿಲ್ಲ, ವಿದ್ಯಾವಂತನಲ್ಲ, ನಾವು ಆತನ್ನೇನು ದೂಷಣೆ ಮಾಡೋಂಗಿಲ್ಲ. ಯಾಕಂದ್ರೆ ಏನು ಪದವಿದು ನಕಲಿ ಸರ್ಟಿಫಿಕೇಟ್ಗಳು ಕೊಟ್ಟು ಆತನ ಹತ್ರದಲ್ಲೇ ಜೈಲ್ಗೆ ಹೋಗ್ಬೇಕಾಗಿತ್ತು. ಆದ್ರೆ ಆತನ ಅದೃಷ್ಟ ಚೆನ್ನಾಗಿತ್ತೇನೋ, ಅವರು ಆರ್ ಎಸ್ ಎಸ್ ನವರೆಲ್ಲ ಆತನ ರಕ್ಷಣೆ ಮಾಡ್ಕೊಂಡು ಆತನ ಪ್ರಧಾನಮಂತ್ರಿ ಪಟ್ಟದಲ್ಲಿ ಕುಳಿಸ್ಬಿಟ್ರು. ಆತನಿಗೆ ಅಂಬೇಡ್ಕರ್ ಅಂದ್ರೆ ಏನಂತ ಗೊತ್ತಿಲ್ಲ, ಸಂವಿಧಾನ ಅಂದ್ರೆ ಏನಂತ ಗೊತ್ತಿಲ್ಲ, ದೇಶ ಅಂದ್ರೆ ಏನಂತ ಗೊತ್ತಿಲ್ಲ. ಅಂತ ಒಬ್ಬ ವ್ಯಕ್ತಿ ಆ ಹೇಳಿಕೆಯನ್ನ ಸಮರ್ಥಿಸ್ಕೊಂತಾನೆ ಈ ದೇಶದ ಪ್ರಧಾನಮಂತ್ರಿಯಾಗಿ ಅಂತಂದ್ರೆ, ಈ ದೇಶದಲ್ಲಿ ನಿಜವಾದ ಇವತ್ತಿನ ಈ ದೇಶದಲ್ಲಿ ದೇಶ ನಿಜವಾದ ದೇಶದ್ರೋಹಿಗಳು ಯಾರಾದ್ರೂ ಇದ್ರೆ ಅದು ಅಮಿತ್ ಶಾ ಮತ್ತು ನರೇಂದ್ರ ಮೋದಿ ಅಂತ ಈ ಸಂದರ್ಭದಲ್ಲಿ ಧೈರ್ಯವಾಗಿ ಹೇಳ್ತೀವಿ ನಾವು. ಆದ್ರಿಂದ ಒಬ್ಬ ಹೆಣ್ಣು ಮಗುವಿಗೆ ಅಸಂಸ್ಕೃತವಾಗಿ ಮಾತನಾಡಿ ಆ ಏನು ಅಧಿವೇಶನ ನಡೀತಾ ಇರ್ತಕ್ಕಂಥ ನಮ್ಮ ಬೆಳಗಾವಿಯ ಸುವರ್ಣಸೌಧದೊಳಗಡೆನೆ ಒದೆ ಬಿತ್ತ ಅವನಿಗೆ, ಸಿ ಟಿ ರವಿಗೆ. ಅದು ಬಿಜೆಪಿಯ ಸಂಸ್ಕೃತಿ. ಆ ತರ ಅಮಿತ್ ಶಾಗೆ ಆಗೋದ್ ಬೇಡ. ಜನರು ರೊಚ್ಚಿ ಹೋಗಿ ರೋಷಿ ಹೋಗಿ ಹೋಗಿ ಎಲ್ಲಾದ್ರೂ ಬೀದಿ ಬೀದಿಯಲ್ಲಿ ಸಿಕ್ಕಿದಾಗ ಕಲ್ಲಲ್ಲಿ ಹೊಡೆದು, ಪೊರಕೆಯಲ್ಲಿ ಹೊಡೆದು, ದೊಣ್ಣೆಯಲ್ಲಿ ಹೊಡೆದು ಜನರ ಕೈಯಲ್ಲಿ ಶಿಕ್ಷೆಗೆ ಒಳಪಡ ಒಳ ಒಳಗಾಗೋದ್ ಬೇಡ. ದಯವಿಟ್ಟು ಪೊಲೀಸ್ ಇಲಾಖೆ ಮತ್ತು ಸರ್ಕಾರಗಳು ಕೂಡಲೇ ಎಚ್ಚೆತ್ಕೊಂಡು ಏನ್ ಅಂಬೇಡ್ಕರ್ ವಿರುದ್ಧವಾಗಿ ಯಾರೇ ಮಾತನಾಡಿದ್ರು ಅವರ ವಿರುದ್ಧ ಕಠಿಣವಾದ ಕ್ರಮ ಜರುಗಿಸ್ಬೇಕು. ಆಮೇಲೆ ಅಂಬೇಡ್ಕರ್ ಅವ್ರ ಜೊತೆಗೆ ಈ ದೇಶದ ಮಹಾನ್ ವ್ಯಕ್ತಿಗಳು ಯಾರೇ ಆಗಿರ್ಲಿ ಅವ್ರ ವಿರುದ್ಧ ಅವ್ರ ವಿರುದ್ಧ ಯಾರು ಕೂಡ ಹಗುರವಾಗಿ ಮಾತನಾಡೋದನ್ನ ದಲಿತ ಸಂಘರ್ಷ ಸಮಿತಿ ಒಪ್ಪೋದಿಲ್ಲ. ಎಲ್ಲರಿಗೂ ಗೌರವ ಕೊಡ್ತಕ್ಕಂತ ಕೆಲಸ ಈ ದೇಶದಲ್ಲಿ ಆಗ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಬೇಡಿಕೆ ಏನಿದೆ, ಅಮಿತ್ ಶಾರನ್ನ ಕೂಡಲೇ ಆ ಸಚಿವ ಸ್ಥಾನದಿಂದ ಕೆಳಗಿಳಿಸಿ ದೇಶದ್ರೋಹದ ಅಡಿಯಲ್ಲಿ ಆತನನ್ನ ಜೈಲಿಗೆ ಕಳಿಸ್ಬೇಕು. ಈ ಕೆಲಸ ಏನಾದ್ರು ಆಗದೆ ಇದ್ರೆ ಮುಂದಿನ ದಿನಗಳಲ್ಲಿ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಇಡೀ ರಾಜ್ಯಾದ್ಯಂತ ಉಗ್ರವಾದ ಹೋರಾಟವನ್ನ ರೂಪಿಸಬೇಕಾಗ್ತದೆ ಅಂತ ತಮ್ಮ ಮೂಲಕ ತಿಳಿಸ್ತಾ, ನನ್ನ ಮಾತಕ್ಕಂತ ಸಂವಿಧಾನದ ಅಡಿಯಲ್ಲಿ ಇವರು ಚುನಾವಣೆ ಎದುರಿಸ್ತಾರೆ, ಎಲೆಕ್ಷನ್ ನಿಂತ್ಕೊಂತಾರೆ, ವೋಟ್ ಹಕ್ಕನ್ನ ಪಡೆದುಕೊಂಡಿದ್ದಾರೆ, ತಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಟ್ಟಿ ಕೊಡಿಸಿದ್ದಾರೆ, ತಾವು ವಿದ್ಯಾವಂತರಾಗಿದ್ದಾರೆ, ಎಲ್ಲಾ ಪಡ್ಕೊಂಡು ಹೋಗಿ ಕೊನೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಿಂದ ಅಧಿಕಾರ ಪಡ್ಕೊಂಡು ಇವ್ರ ಅಧಿಕಾರಕ್ಕೆ ಹೋಗಿ ಕುತ್ಕೊಂಡ ತಕ್ಷಣ ಅಂಬೇಡ್ಕರ್ ಇವ್ರ ಕಣ್ಣಿಗೆ ಏನಾಗಿ ಕಾಣಿಸ್ತಾ ಇದ್ದಾರೆ ಅಂತಂದ್ರೆ, ಇವ್ರಿಗೆ ದೊಡ್ಡ ಭೂತದ ರೀತಿಯಲ್ಲಿ ಇವ್ರನ್ನೆಲ್ಲ ನುಂಗಾಕ್ ಬಿಡ್ತಾರೇನೋ ಅಂಬೇಡ್ಕರ್ ಅನ್ನೋ ರೀತಿಯಲ್ಲಿ ಭಾಸವಾಗಿ ಅವರ ಕಣ್ಣುಗಳಿಗೆ ಕಾಣಿಸ್ತಾ ಇದ್ದಾರೆ. ಇಡೀ ಭಾರತ ದೇಶದ ಪ್ರಜೆಗಳು ನಾವೆಲ್ಲರೂ ಗಮನಿಸ್ಕೋಬೇಕು. ಇವತ್ತು ಸ್ವಾತಂತ್ರ್ಯ ಪೂರ್ವದಲ್ಲಿ ನಮ್ಮ ಬದುಕು, ನಮ್ಮ ಪೂರ್ವಜರ ಬದುಕು ಅವ್ರ ಅವ್ರದ್ದು ಯಾವ ರೀತಿ ಇತ್ತು ಅಂತ ನಾವೆಲ್ಲರೂ ಕೂಡ ಹಿಂದಕ್ಕೆ ಹೋಗಿ ಇತಿಹಾಸವನ್ನ ತಿಳ್ಕೊಂಡಾಗ ನಮ್ಮ ಬದುಕುಗಳು ಅತ್ಯಂತ ಶೋಚನೀಯ ಸ್ಥಿತಿಯಲ್ಲಿದ್ವು. ಕನಿಷ್ಠ ಜೀವನವನ್ನ ನಡೆಸಲಿಕ್ಕೂ ಕೂಡ ನಾವೆಲ್ಲರೂ ಕೂಡ ವಿಫಲರಾಗಿದ್ವು. ಅದನ್ನೆಲ್ಲ ಮನಗಂಡು ಡಾಕ್ಟರ್ ಬಾಬಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನವನ್ನ ಬರೆದುಕೊಟ್ಟು ಸಂವಿಧಾನದಲ್ಲಿ ಶೋಷಿತರ ಬದುಕನ್ನ ಕಟ್ಟಿಕೊಳ್ಳಲಿಕ್ಕೆ ಈ ದೇಶದ ಪ್ರತಿಯೊಬ್ಬ ಪ್ರತಿಯೊಬ್ಬ ನಾಗರಿಕನು ಗೌರವಯುತ ಮತ್ತು ಸ್ವಾಭಿಮಾನದ ಜೀವನವನ್ನ ನಡೆಸಲಿಕ್ಕೆ ಏನೆಲ್ಲ ಬೇಕಾಗಿತ್ತೋ ಆ ಎಲ್ಲ ಅಂಶಗಳನ್ನ ಸಂವಿಧಾನದಲ್ಲಿ ಬರೆದಿಟ್ಟು ಹೋಗಿದ್ದಾರೆ. ಆ ಒಂದು ಭಿಕ್ಷೆಯಿಂದಲೇ ಕೂಡ ನಾವೆಲ್ಲರೂ ಕೂಡ ಇವತ್ತು ಏನೇನು ಜೀವನವನ್ನ ಅನುಭವಿಸ್ತಾ ಇದ್ದೀವಿ ಅದೆಲ್ಲ ಕೂಡ ಅಂಬೇಡ್ಕರ್ ಅವರ ಭಿಕ್ಷೆ ಮಾತ್ರ. ಇನ್ನು ಯಾವ ದೇವರದು ಅಲ್ಲ, ಯಾವ ದಿಂಡ್ರದು ಅಲ್ಲ, ಯಾರ್ದು ಅಲ್ಲ. ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದಿಂದ ಮಾತ್ರ ನಾವಿವತ್ತು ಈ ದೇಶದಲ್ಲಿ ಗೌರವ ಘನತೆಯಿಂದ ಬದುಕ್ತಾ ಇದ್ದೀವಿ. ಆದ್ರೆ ಈತ ಏನು ಆ ಬಹುಶಃ ಹದಿನೈದು ವರ್ಷದ ಹಿಂದೆ ಅನ್ಸುತ್ತೆ, ನಕಲಿ ಎನ್ಕೌಂಟರ್ ಕೇಸ್ನಲ್ಲಿ ಈತ ಕ್ರಿಮಿನಲ್ ಕೇಸನ್ನು ಹಾಕ್ಸ್ಕೊಂತಾನೆ. ಯಾರೋ ಅಮಿತ್ ಶಾ ಕ್ರಿಮಿನಲ್ ಕೇಸ್ ಹಾಕ್ಸ್ಕೊಂಡು ಮೂರು ವರ್ಷ ಜೈಲಲ್ಲಿ ಇರ್ತಾನೆ. ಇಡೀ ದೇಶ ಇವನಿಗೆ ಕ್ರಿಮಿನಲ್ ಪಟ್ಟ ಕಟ್ಟು ಬಿಡ್ತು. ಆಮೇಲೆ ಇದೇ ಒಂದು ಪ್ರಕರಣದಲ್ಲಿ ಅಂದಿನ ಭಾರತ ಸರ್ಕಾರ ಇವರನ್ನ ದೇಶದಿಂದ ಗಡೀಪಾರು ಮಾಡಿತ್ತು. ಇಂಥ ಒಬ್ಬ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಆಶ್ರಯವನ್ನು ಪಡೆದು ಇವತ್ತು ಕೇಂದ್ರ ಗೃಹ ಮಂತ್ರಿ ಆಗಿದ್ದಾನೆ. ಆ ಗೃಹ ಮಂತ್ರಿ ಈ ದೇಶದ ಕಾನೂನು ಮತ್ತು ಸುವ್ಯವಸ್ಥೆಯನ್ನ ಹಾಗೂ ಈ ದೇಶದ ಭದ್ರತೆಯನ್ನ ಕಾಪಾಡಬೇಕು, ನಿರ್ವಹಿಸಬೇಕಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ಇಡೀ ದೇಶದ ಜನರ ಗಮನವನ್ನ ಬೇರೆಡೆಗೆ ಸೆಳೆಯಲು ಇವರ ಏನು ಹಿಡನ್ ಅಜೆಂಡಾ ಏನಿದೆ, ಕೋಮುವಾದ ಏನಿದೆ, ಕೋಮು ಧ್ರುವೀಕರಣ ಏನಿದೆ, ಕೋಮು ಗಲಭೆಗಳನ್ನ ಸೃಷ್ಟಿಸುವ ಹುನ್ನಾರ ಏನಿದೆ, ಇದನ್ನೆಲ್ಲಾನು ಬೆಳೆ ಬೇಯಿಸ್ಕೊಂಡ ನೆಪದಲ್ಲಿ ಇಡೀ ದೇಶದ ನಾಗರಿಕರ ಗಮನವನ್ನ ಬೇರೆ ಕಡೆ ಸೆಳೀಬೇಕಂತ ಹೇಳ್ಬಿಟ್ಟು ಉದ್ದೇಶಪೂರ್ವಕವಾಗಿ, ಇದು ಆಕಸ್ಮಿಕವಾಗಿ ನಡೆದಿರ್ತಕ್ಕಂಥ ಘಟನೆ ಅಲ್ಲ, ಉದ್ದೇಶಪೂರ್ವಕವಾಗಿ ಏನು ಅಧಿವೇಶನ, ಸಂಸತ್ ಅಧಿವೇಶನ ನಡೀತಾ ಇದೆ, ಆ ಅಧಿವೇಶನದಲ್ಲಿ ಅಂಬೇಡ್ಕರ್ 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 ಅಂತ ಈ ದೇಶದಲ್ಲಿ ಒಂದು ಫ್ಯಾಷನ್ ಆಗ್ಬಿಟ್ಟಿದೆ. ಅದರ ಬದಲು ನೀವೆಲ್ಲರೂ ಕೂಡ ಯಾವ್ದಾದ್ರು ದೇವರನ್ನ ಸ್ಮರಣೆ ಮಾಡಿದಿದ್ರೆ ಸ್ವರ್ಗ ಪ್ರಾಪ್ತಿ ಆಗ್ತಿತ್ತು ಅಂತಕ್ಕಂಥ ದುರಹಂಕಾರದ ಮಾತುಗಳನ್ನ ಹೇಳಿದ್ದಾನೆ. ಇದು.